ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಆಯುರ್ವೇದಿಕ್ ಲೋಕದಲ್ಲಿ ಹೆಚ್ಚು ಪ್ರಾಮುಖ್ಯತೆ ಪಡೆದುಕೊಂಡಿರುವಂತಹ ಒಂದು ಮುಖ್ಯ ಗಿಡವಾಗಿರುವಂತಹ ಅಮೃತ ಬಳ್ಳಿ, ಈ ಗಿಡದ ಬಗ್ಗೆ ಮಾಹಿತಿ ನೀಡುವ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಅಮೃತ ಬಳ್ಳಿ ಈ ಸಸಿಯ ಅಥವಾ ಬಳ್ಳಿಯ ಪ್ರಾಮುಖ್ಯತೆ, ಔಷಧಿ ಗುಣಗಳು, ಬೆಳೆಸಿಕೊಳ್ಳುವಂತಹ ರೀತಿ, ಉಪಯೋಗಿಸಿಕೊಳ್ಳುವಂತಹ ರೀತಿ, ಇದಕ್ಕೆ ಬೇಕಾದಂತಹ ಭೂಗುಣ, ವಾತಾವರಣ, ನೀರು ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ವಿಷಯ ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಕೃಷಿ ಆಧಾರಿತ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಹೆಸರೇ ಸೂಚಿಸಿದಂತೆ ಇದೊಂದು ಬಳ್ಳಿ ರೂಪದ ಗಿಡವಾಗಿದ್ದು, ಆಯುರ್ವೇದಿಕ್ ಲೋಕದಲ್ಲಿ ಬಳಸಲ್ಪಡುವ ಗಿಡಗಳಲ್ಲಿ ಇದೊಂದು ಅತಿ ಪ್ರಮುಖವಾದ ಗಿಡವಾಗಿರ್ತದೆ. ಮಾನವನ ದೇಹಕ್ಕೆ ಅಮೃತದಂತೆ ಕೆಲಸ ಮಾಡುತ್ತದೆ. ಅಂದರೆ ಸಾಯುವವರನ್ನು ಬದುಕಿಸಬಹುದಾದ ಗಿಡವಾಗಿದ್ದು, ಅಷ್ಟೊಂದು ಪ್ರಾಮುಖ್ಯವಾದ ಗಿಡವಾಗಿರುವುದರಿಂದಲೇ ಇದಕ್ಕೆ ಅಮೃತ ಬಳ್ಳಿ ಎನ್ನುವ ಹೆಸರು ಬಂದಿರ್ತದೆ. ಇದರ ಉಪಯೋಗವನ್ನು ಆಯುರ್ವೇದದಲ್ಲಿ ತಯಾರಿಸಲಾಗುವ ಹೆಚ್ಚಿನ ಎಲ್ಲ ಮದ್ದುಗಳಲ್ಲಿ ಬಳಸಲಾಗ್ತದೆ. ಅಂದರೆ ಆಯುರ್ವೇದದ ಭಾಷೆಯಲ್ಲಿ ಹೇಳಬೇಕಂದ್ರೆ ಇದೊಂದು ಸರ್ವಗುಣ ಸಂಪನ್ನ ಗಿಡವಾಗಿದ್ದು, ಇಲ್ಲಿ ಮುಖ್ಯವಾಗಿ ಈ ಬಳ್ಳಿ ಕಾಂಡವನ್ನು, ಎಲೆಯನ್ನು ಮತ್ತು ಬೇರುಗಳನ್ನು ಕೂಡ ಉಪಯೋಗಿಸಲಾಗ್ತದೆ. ಇದೊಂದು ಮನುಷ್ಯನ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಮನೆ ಮದ್ದಾಗಿದ್ದು, ಡೆಂಗು ಜ್ವರ, ಚಿಕನ್ ಗುನ್ಯ ಅಂತಹ ಜ್ವರ ಮತ್ತು ಕೋವಿಡ್-19ನಂತಹ ವೈರಸ್ ರೋಗಗಳಿಗೆ ಹರಡುವ ಸಂದರ್ಭಗಳಲ್ಲಿ ತುಂಬಾ ಉಪಯೋಗಕ್ಕೆ ಬಂದಿರುವ ಬಹುಪಯೋಗಿ ಗಿಡವಾಗಿದ್ದು, ಡಯಾಬಿಟೀಸ್, ಚರ್ಮ ರೋಗ, ಲಿವರ್ ಸಂಬಂಧಿ ಕಾಯಿಲೆ, ಮೂತ್ರ ಸಂಬಂಧಿ ಕಾಯಿಲೆ ಮತ್ತು ಬೊಜ್ಜು ಕರಗಿಸಲು ಉಪಯುಕ್ತವಾಗಿದ್ದು, ಹೀಗೆ ಹತ್ತು ಹಲವಾರು ರೋಗ ರುಜಿನಗಳಿಗೆ ಈ ಆಯುರ್ವೇದಿಕ್ ಗಿಡವು ತುಂಬಾ ಉಪಯುಕ್ತಕಾರಿಯಾಗಿದ್ದು, ಆದರೆ ಇದು ಉಷ್ಣ ಗುಣ ಹೊಂದಿದ್ದುದರಿಂದ ತೆಳ್ಳಗೆ ಶರೀರ ಮತ್ತು ಉಷ್ಣ ಶರೀರ ಹೊಂದಿರುವವರಿಗೆ ಕೆಲವೊಮ್ಮೆ ಹೆಚ್ಚು ಸೇವನೆಯಿಂದ ತೊಂದರೆಗಳಿಗೆ ಒಳಗಾಗಬಹುದಾಗಿದೆ. ಅತಿಯಾದರೆ ಅಮೃತ ಕೂಡ ವಿಷವಾಗ್ತದೆ ಎಂಬಂತೆ ಎಲ್ಲವನ್ನು ಹಿತಮಿತವಾಗಿ ಬಳಸಿಕೊಳ್ಳಬೇಕಾಗ್ತದೆ. ಇದರ ಕಷಾಯವನ್ನು ಸುಲಭವಾಗಿ ಮನೆಯಲ್ಲಿಯೇ ಸಿದ್ಧಪಡಿಸಿಕೊಳ್ಳುವ ಬಗ್ಗೆ ಹೇಳುವುದಾದರೆ, ಇದರ ಕಾಂಡವನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಒಂದು 2 ಗ್ಲಾಸ್ ನೀರಿನಲ್ಲಿ ಬೇಯಿಸಿ ಅರ್ಧ ಲೋಟಕ್ಕೆ ತಂದು ಈ ಕಲ್ಲು ಸಕ್ಕರೆ ಅಥವಾ ಒಂದು ಜೇನು ಅನ್ನು ಮಿಶ್ರಣ ಮಾಡಿ ಇದನ್ನು ಉಪಯೋಗಿಸಬಹುದಾಗಿದೆ. ಇನ್ನು ಸ್ವಲ್ಪ ಮಟ್ಟಿಗೆ ಪ್ರಮಾಣದಲ್ಲಿ ಇದಕ್ಕೆ ಜೀರಿಗೆ ಮತ್ತು ಕಾಳು ಮೆಣಸನ್ನು ಕೂಡ ಉಪಯೋಗಿಸಬಹುದಾಗಿದೆ. ಈ ಗಿಡಗಳನ್ನು ಬೆಳೆಸಿಕೊಳ್ಳುವ ಬಗ್ಗೆ ಹೇಳೋದಾದರೆ, ಸಾಧಾರಣ ಒಂದು 5-6 ಇಂಚಿನ ಕಟ್ಟಿಂಗ್ಸನ್ನು ತೆಗೆದುಕೊಂಡು ನಾಟಿ ಮಾಡಿದರೆ ಇದು ಸುಲಭವಾಗಿ ಬೆಳೆದುಕೊಳ್ತದೆ. ಎಲ್ಲ ವಾತಾವರಣದಲ್ಲಿ, ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಸುಲಭವಾಗಿ ಬೆಳೆದುಕೊಳ್ಳುವ ಈ ಬಳ್ಳಿಯು ಒಮ್ಮೆ ಜೀವ ಹಿಡಿದರೆ ಯಾವ ಕಾರಣಕ್ಕೂ ಸುಲಭವಾಗಿ ನಾಶವಾಗುವುದಿಲ್ಲ. ಇದು ಬಹುಪಯೋಗಿ ಅಮೃತ ಬಳ್ಳಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದಾದರೂ ಸಂದೇಹ ಸಂಶಯವಿದ್ದಲ್ಲಿ ಕಮೆಂಟ್ ಮಾಡಿ ಕೇಳಬಹುದಾಗಿದ್ದು, ನಾವು ಖಂಡಿತವಾಗಿಯೂ ಹೆಚ್ಚಿನ ಮಾಹಿತಿ ಒದಗಿಸಲು ಪ್ರಯತ್ನಿಸುತ್ತೇವೆ. ನಿಮ್ಮ ಅತ್ಯಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬ ತುಂಬಾ ಧನ್ಯವಾದಗಳು. Thank you, thank you very much.